ನಮಸ್ಕಾರ ಕರ್ನಾಟಕ. ಅಣ್ಣ ಅವ್ರದ್ದೊಂದು ಡೈಲಾಗ್ ಇದೆ, ಪಾರ್ವತಿ ಪಾರ್ವತಿ ಎಂಥ ಮಕ್ಕಳನ್ನ ಎತ್ಬಿಟ್ಟೆ ಪಾರ್ವತಿ, ಎಂಥ ಮಕ್ಕಳು, ಒಬ್ಬೊಬ್ರು ಒಂದೊಂದು ಅಲ್ರಿ. ಈಗ ಆ ಡೈಲಾಗನ್ನ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಒಂದೊಂದು ಅಧಿಕಾರಿಗಳು ಒಂದೊಂದು ಮುತ್ತು ರತ್ನಾರಿ. ಥೂ ಇವ್ರಿ ಯೋಗ್ಯತೆಗೆ ಬೆಂಕಿ ಹಾಕ. ಬೆಳಗ್ಗೆ ಈಗ ಕಳೆದ ಮೂರು ತಿಂಗಳಿಂದ ಅಂತೂ ಫುಲ್ಲು ನ್ಯೂಸಲ್ಲಿದೆ. ನೋ ನೋಡಿದ್ರಲ್ಲ, ಸೂರ್ಯನಗರದವನು ಅವ್ನ ಹೆಂಡತಿಗೆ ಎರಡು ಕೆ ಜಿ ಒಡವೆ ಮಾಡಿಸ್ಕೊಡ್ತಾನೆ, ಆಮೇಲೆ ಕೊಡಿಗೆಹಳ್ಳಿ ಅವನು ರಿಯಲ್ ಎಸ್ಟೇಟ್ ಮಾಡ್ತಾನೆ, ಡಿ ಜೆ ಹಳ್ಳಿಯವನು ಲಾಡಿ ಬೀಸ್ತಾನೆ, ವಿವೇಕ್ ನಗರ ವಿವೇಕ್ ನಗರ ಪೊಲೀಸವನು ಮರ್ಡ್ರ್ ಮಾಡಿ ಮುಚ್ಚಾಕ್ತಾನೆ, ದಾವಣಗೆರೆಯವು ಲೂಟಿ ಮಾಡ್ತವೆ, ಇಲ್ಲಿ ಒಬ್ಬ police constable A T M ದರೋಡೆ ಮಾಡ್ತಾನೆ ಏಳು ಕೋಟಿ ರೂಪಾಯಿ, ಒಂದ ಎರಡ. ಆ ಬಳ್ಳಾರಿನಲ್ಲಿ ಬ್ಯಾನರ್ಗಳಾಗಿ ಏನೋ ಸಸ್ಪೆಂಡ್ ಆದಂಥವ್ರು, ಆರ್ ಸಿ ಬಿನಲ್ಲಿ ಕಂಟ್ರೋಲೇ ಮಾಡೋಕ್ಕಾಗ್ದಿರ ಹಾಳಾಗೋದಂಥವ್ರು. ಈಗ ಈ ಲಿಸ್ಟ್ಗೆ ಅಸಹ್ಯವಾದಂಥ ಒಂದು ಹೆಸರು ಸೇರ್ಪಡೆ ಆಗ್ತಾ ಇದೆ. ಅಂದ್ರೆ ಈ ಕೊಲೆ ದರೋಡೆ ಎಲ್ಲದನ್ನೂ ಕೂಡ ನೋಡಿದಾಗ ಒಂದು ಅಸಹ್ಯ ಅಂತಂದ್ರೆ, ರಾಜ್ಯದಲ್ಲಿ ತನ್ನ ಸಾಕು ಮಗಳು ತನ್ನದೇ ಕಾರನ್ನ, ಅಫಿಷಿಯಲ್ ಕಾರನ್ನ, ಒಬ್ಬ ಡಿ ಜಿ ಪಿ ಕಾರನ್ನ ಸ್ಮಗ್ಲಿಂಗ್ಗೆ ಬಳಸಿ ಇದೇ ಕರ್ನಾಟಕ ಅನ್ನೋ ಸಿದ್ದರಾಮಯ್ಯ ಸರ್ಕಾರ ಕೆಲವೇ ತಿಂಗಳ ಹಿಂದೆ ಒಬ್ಬ ಡಿ ಜಿ ಪಿ ರಾಮಚಂದ್ರನಿಗೆ ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ಬಳಸದ ಕಾರನ್ನ ಕಾರನ್ನ ಎನ್ಕ್ವೈರಿ ಮಾಡೋಕ್ಕೆ ಚೀಫ್ ಸೆಕ್ರೆಟರಿ, ಅಡಿಷನಲ್ ಸೆಕ್ರೆಟರಿ ಕೊಟ್ಟರೆ ಕ್ಲೀನ್ ಚಿಟ್ ಕೊಟ್ಟಂತ ಡಿ ಜಿ ಪಿ ರಾಮಚಂದ್ರ ಇವತ್ತು ಅವನ ವಿಡಿಯೋಗಳು, ರಾಸಲೀಲೆ ವಿಡಿಯೋಗಳು ಡಿ ಜಿ ಪಿ ಆಫೀಸಲ್ಲಿ ಈಗ ವೈರಲ್ ಆಗ್ತಾ ಇದೆ, ಮಾಧ್ಯಮಗಳಲ್ಲಿ ಬರ್ತಾ ಇದೆ, ನೀವೆಲ್ಲ ನೋಡಿರ್ಬೋದು. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಎಲ್ಲಿಗೆ ಬಂತು, ಯಾರಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರದ ಯೋಗ್ಯತೆ ಏನಿದ್ರು ಪ್ರಶ್ನೆ ಮಾಡೋ ನಮ್ಮಂತವ್ರ ಮೇಲೆ ಸುಳ್ಳು ಕೇಸ್ ಹಾಕಿ, ಆ ನೋಡ್ರಿ ರಾಸಲೀಲೆ ನೋಡ್ರಿ ಒಂದು, ಹಾ ಯಾವನ್ ಯಾವನ್ರಿ ಅವನು ಯಾವನ್ರಿ ಅವನು ಇನ್ನೇ ಡಿ ಜಿ ಪಿ ರಾಮಚಂದ್ರ ಅಲ್ವಾ? ಅವನ ಮಗಳು ಅವಳ ಅವನ ಮಗಳೇ ಅಲ್ಲ, ಎರಡರಿಂದ ಮೂರು ವರ್ಷ ಡಿ ಜಿ ಪಿ ಕಾರನ್ನ ಬಳಸಿ ಸ್ಮಗ್ಲಿಂಗ್ ಮಾಡಿದ್ದು ದುಬೈದಿಂದ. ಅದೇ ಕೇಸಲ್ಲೇ ಎಲ್ಲ ಅವಳು ಇವಾಗ ಪರಬ್ ನಗರದಲ್ಲಿರೋದು, ಇನ್ನೊಬ್ಬ ಹುಡುಗ ಎಲ್ಲ ಸೇರ್ಕೊಂಡು ಇರೋದು. ಆ ಡಿ ಜಿ ಪಿ ರಾಮಚಂದ್ರನ ಮಗಳು ರನ್ಯಾ ರಾವು ಸ್ಮಗ್ಲಿಂಗ್ ಕೇಸಲ್ಲಿ ಒಳಗಡೆ ಹೋದ್ರೆ, ಆ ಸರ್ಕಾರದ ಡಿ ಜಿ ಪಿ ಕಾರನ್ನ ಸ್ಮಗ್ಲಿಂಗ್ ಬಳಸಿದ್ರೆ ಕ್ಲೀನ್ ಚಿಟ್ ಕೊಟ್ಟಂತ ಇದೇ ರಾಜ್ಯ ಕಾಂಗ್ರೆಸ್ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಸರ್ಕಾರ ಇದೇ ರಾಮಚಂದ್ರನಿಗೆ, ಇದೇ ರಾಮಚಂದ್ರ ರಾವ್ ಡಿ ಜಿ ಪಿಗೆ ಕ್ಲೀನ್ ಚಿಟ್ ಅನ್ನ ಕೊಡ್ತು. ಆ ಸ್ಮಗ್ಲಿಂಗ್ ಕೇಸಲ್ಲಿ ಇವನ್ ಪಾತ್ರ ಏನೂ ಇಲ್ಲ ಅಂತ. ಈಗ ಅವನೇ ಈಗ ಅವನೇ ಅದೇ ಡಿ ಜಿ ಪಿಯ ರಾಸಲೀಲೆ ವಿಡಿಯೋಗಳು ಅಲ್ಲರಿ. ಒಬ್ಬ ಡಿ ಜಿ ಪಿ ಎಲ್ಲ ಕುತ್ಕೊಂಡು ಇರೋ ಬರೋ ಹೆಣ್ಣು ಮಕ್ಕಳನ್ನ ನಕ್ಕಿ ನಲಿ, ಏನ್ರಿ ಇದು? ಹಾ ಬರೀ ನಕ್ಕ ಮುಂಡೆವೇನ ಇರೋದು? ಹಾ ರೀಸೆಂಟಾಗಿ ಏನೋ ಅಲ್ಲ, ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳನ್ನ ಏನೋ definitely really we see very bad ಏನೋ ಸ್ಟೇಟ್ ಆಫ್ ಅಫೇರ್. ನಮ್ಗೆ ಏನು ಹೇಳ್ತೀರಂತ ನಿಜವಾಗ್ಲೂ ನಮಗೆ ಗೊತ್ತಾಗೋದಿಲ್ಲ, ಕಾರಣ ಗೊತ್ತಿಲ್ಲ ನಮಗೆ, ಏನಾಗ್ತಾ ಇದೆ ಕರ್ನಾಟಕದಲ್ಲಿ, ಏನಾಗ್ತಾ ಇದೆ ನಿಜವಾಗ್ಲೂ ನಮಗೆ ಗೊತ್ತಿಲ್ಲ. This is what what we are ಏನೋ ಥಿಂಕಿಂಗ್.
And really we are upset. Okay, ಈ ರೀತಿಯ ಈ ರೀತಿಯ ಏನೋ ಡಿ ಜಿ ಪಿಗಳು ಕರ್ನಾಟಕದಲ್ಲಿ ಇದಾರ, ಮಾಡ್ತಾ ಇದ್ದಾರ? ಈ ರೀತಿ ವ್ಯಕ್ತಿಗಳು ನಿಜವಾಗ್ಲೂ. ಮೊನ್ನೆ ರಮ್ಯಾ ಅವರು ಒಂದು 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 ಟ್ವೀಟನ್ನು ಮಾಡಿದರು. ಗಂಡಸು ಒಂದು ರೀತಿನಲ್ಲಿ ಅಂದ್ರೆ ಒಂಥರ ಬೀದಿನ ಇದ್ದಂಗೆ, ಯಾವಾಗ ಕೊಲೆ ಮಾಡ್ತಾನೆ, ಯಾವಾಗ ರೇಪ್ ಮಾಡ್ತಾನೆ ಅಂತ. ನಾವೆಲ್ಲ ಅವ್ರನ್ನ ಪ್ರಶ್ನೆ ಮಾಡಿದ್ವಿ, ನಾವೆಲ್ಲ ಪ್ರಶ್ನೆ ಮಾಡಿದ್ವಿ. ಯಾಕಂದ್ರೆ ಎಲ್ಲ ಗಂಡಸರು ಕೆಟ್ಟವರಲ್ಲ, ಬಟ್ ಆ ಆ ಆ ಒಬ್ಬ ಗಂಡಸಿಗೆ ಒಂದು ಅಧಿಕಾರ, ಒಂದು ಡಿ ಜಿ ಪಿ ರ್ಯಾಂಕು, ಒಂದು ಅಧಿಕಾರ ಸಿಕ್ಕಿದಾಗ ಆ ಹಮ್ನಲ್ಲಿ ಮಾಡುವಂಥ ಕೆಲಸ ಇದೆಯಲ್ಲ, ಇಡೀ ಪೊಲೀಸ್ ಇಲಾಖೆ ಈ ಒಂದು ಡಿ ಜಿ ಪಿ ರಾಮಚಂದ್ರ ರಾವ್ ಮಾಡಿರುವಂಥ ಕೆಲಸಕ್ಕೆ ತಲೆ ತಗ್ಗಿಸ್ಬೇಕಾದಂಥ ಪರಿಸ್ಥಿತಿ ಇದೆ. ಯಾವ ಕೇಸ್ ಹಾಕ್ತೀರಾ? ಕರ್ನಾಟಕದ ಮಹಿಳಾ ಆಯೋಗ ನೋಡ್ರಿ ಮೇಡಮ್, ಏನೋ ಕರ್ನಾಟಕ ಮಹಿಳಾ ಆಯೋಗದ ಮೇಡಮ್ ಅವರೇ, ನಾಗಲಕ್ಷ್ಮಿ ಚೌಧರಿ ಅವರೇ ನೋಡ್ರಿ, ಹೆಣ್ಣು ಮಕ್ಕಳನ್ನ ಯಾವ ರೀತಿ ಅಧಿಕಾರದಲ್ಲಿರುವಂಥ ಅಧಿಕಾರಿಗಳು, ಇದು ನೈಂಟಿ ನೈನ್ ಪರ್ಸೆಂಟ್ ಅಧಿಕಾರಿಗಳೆಲ್ಲ ಇದೇ ಥರನೇ ಇರೋದು. ನನಗೆ ಎಷ್ಟೋ ಜನ ಹೇಳ್ತಾರೆ ವಿಧಾನಸೌಧ ಒಂದು ರೀತಿ ಇದೇ ಥರ ಸ್ಟೇಟ್ ಆಫ್ ಅಫೇರ್ ಇಟ್ಕೊಂಡ್ರು ಅಧಿಕಾರಿಗಳು ಇದೇ ಥರನೇ ಮಾಡ್ತಾರೆ ಅಂತ. ನಾನು ನಂಬಿರ್ಲಿಲ್ಲ. ಬಟ್ ಡಿ ಜಿ ಪಿ ರಾಮಚಂದ್ರನ ಈ ರಾಸಲೀಲೆ ವಿಡಿಯೋಗಳನ್ನ ಇವತ್ತು ನೋಡಿದ ಮೇಲೆ ನಿಜವಾಗ್ಲೂ ರೀ ಪುಣ್ಯ ಅನಿಸ್ತಾ ಇದೆ. ಎಪ್ಪತ್ತೆಂಟು ವರ್ಷಗಳ ನಂತರ ಇಂಥ ಪುಣ್ಯ ಭೂಮಿಲಿ ನಾವು ಹುಟ್ಟಿದೀವಿ, ಇಂಥ ಭ್ರಷ್ಟರ ಆಡಳಿತದಲ್ಲಿ ಒಬ್ಬ ಕಾಕಿ ಹಾಕೊಂಡ್ರಂತ ಡಿ ಜಿ ಪಿ ಒಂದು ದೊಡ್ಡ ಪೊಲೀಸ್ ಸಮುದಾಯಕ್ಕೆ, ರಾಜ್ಯಕ್ಕೆ ಆಗುವಂತ ಡಿ ಜಿ ಪಿ ಇವತ್ತು ಸಿಕ್ಕ ಸಿಕ್ಕ ಹೆಣ್ಣುಮಕ್ಕಳನ್ನ ನಕ್ಕುತ್ತಾನೆ ಅಂತಂದ್ರೆ ಆ ನಕ್ಕಿರೋ ವಿಡಿಯೋಗಳು ಲೀಕ್ ಆಗ್ತವೆ, ಅವು ವೈರಲ್ ಆಗ್ತವೆ, ಜನ ಚೀ ತೂ ಅಂತ ಉಗಿತಾರೆ. ಅದೇ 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 ಅವನ ಡಿ ಜಿ ಪಿ ರಾಮಚಂದ್ರನಿಗೆ ಇದೇ ಕಾಂಗ್ರೆಸ್ ಸರ್ಕಾರ ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ಕ್ಲೀನ್ ಚಿಟ್ ಕೊಟ್ಟು ಅವನನ್ನ ಕೈ ತೊಳ್ಕೊಂತಾರೆ ಅಂತಂದ್ರೆ, ಅದೇ ಕೈ ತೊಳ್ಕೊಂಡಂತ ಡಿ ಜಿ ಪಿ ರಾಮಚಂದ್ರ ಇವತ್ತು ರಾಸಲೀಲೆ ವಿಡಿಯೋಗಳನ್ನ ಇವತ್ತು ಬೀದಿಗೆ ಬಂದು ಚೀತು ಅನ್ನೋ ಮಟ್ಟಕ್ಕೆ ಬಂದೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ, ನೀವು ಅವನನ್ನ ಉಳಿಸಿದ್ರಿ ಕ್ಲೀನ್ ಚಿಟ್ ಕೊಟ್ಟು. ನೋಡಿ ಅವನಾಗ ಅವನ ಅವನ ಕರ್ಮ ಹೆಂಗಿದೆ ಅಂತಂದ್ರೆ, ಇನ್ನ ಇವನು ಇಷ್ಟೆಲ್ಲ ಮಾಡ್ತಾರೋ ಅಂತ ಇವನು ಒಬ್ಬ ರಾಮಚಂದ್ರ, ನಿನಗೆ ನಾಚಿ ಆಗಲ್ವೇನೋ? ಆ ಯೂನಿಫಾರ್ಮ್ ಹಾಕೊಂಡು ಈ ಬಾಳ್ ಬಾಳ್ತೀಯಲ್ವೋ? ಹಾ, ನೀನ್ ಈ ಬಾಳ್ ಬಾಳ್ತಾ ಇರೋನು ಆ ರನ್ಯಾ ರಾವ್ಗೆ ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ನೀನು ಸಪೋರ್ಟ್ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ? ಈ ಮಾತನ್ನುಗಳನ್ನ ಕೇಳುತ್ತಾ ಒಂದಂತೂ ನಿಜ. ಓಕೆ, ಇವನನ್ನ ಏನ್ ಮಾಡ್ತೀರಾ? ಇಂಥ ವ್ಯಕ್ತಿನ ಸೀಟಲ್ಲಿ ಕುಂಡಿಸ್ತೀರಾ? ನಾಚಿಕೆ ಗೀಚಿಕೆ ಇಲ್ವಲ್ಲ? ಬೇಕಾದ್ರೆ ಕುಂಡಿಸ್ತೀರಾ ಬಿಡ ನೀವು. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ನೀವು ಎಂತೋರು ಅಂತಂದ್ರೆ ನೀವ್ ಏನು ಮಾಡಕ್ಕೂ ಏಸಲ್ಲ. ಅಲ್ಲ, ಯಾರೋ ನಮ್ಮಂತವ್ರು ಪ್ರಶ್ನೆ ಮಾಡಿದ್ರೆ ಸುಳ್ಳು ಕೇಸ್ ಹಾಕಿ ನಮ್ಮ ಮನೆಗಳ ಹತ್ರ ಪೊಲೀಸರು ಕಳ್ಸುವಂತವ್ರು. ಒಬ್ಬ ಡಿ ಜಿ ಪಿ ಸಿಕ್ ಸಿಕ್ಕ ಹೆಣ್ಮಕ್ಳು ಎದೆ ಮೇಲೆ ಎದೆ ಮೇಲೆ ಅವ್ರ ಹೊಟ್ಟೆ ಮೇಲೆ ಏನೋ ಏನೋ ಮುತ್ತುಗಳನ್ನ ಕೊಟ್ಕೊಂಡು ಅವನ ಅವ್ನು ಅವ್ನು ಅವ್ನ ಯೂನಿಫಾರ್ಮ್ ಹಾಕೊಂಡು ಅವ್ನ ಯೂನಿಫಾರ್ಮ್ ಹಾಕೊಳಕ್ಕೆ ಲಾಯಕ ಅವನು. ಏ ರಾಮಚಂದ್ರ ರಾವ್, ನೀನ್ ಲಾಯಕೇನಲ್ಲಿ? ನಿನ್ನನ್ನು ಪೋಷಿಸ್ತಾರೋ ಅಂತ ಈ ಕಾಂಗ್ರೆಸ್ ಸರ್ಕಾರ ನಿನ್ಗೆ ಕ್ಲೀನ್ ಚಿಟ್ ಕೊಟ್ರಲ್ಲೋ. ಹಾ, ನಿನ್ ಮಗಳ ಕೇಸಲ್ಲಿ ಕಾರನ್ನು ಬಳಸ್ತಿದ್ದವಳು ಇದೇ ಕಾರನ್ನೇ ಬಳಸಿದ್ದು ಸ್ಮಗ್ಲಿಂಗ್ಗೆ ಕ್ಲೀನ್ ಚಿಟ್ ಕೊಟ್ರಲ್ಲೋ ಅವ್ನ ಅಡಿಷನಲ್ ಸೆಕ್ರೆಟರಿ. ಇನ್ನು ಎಷ್ಟ್ರ ಮಟ್ಟಿಗೆ ಇನ್ಫ್ಲೂಯೆನ್ಸ್ ಬಳಸಿರ್ಬೋದು ನೀನು? ಹಾ, ನಾಚಿಕೆ ಆಗತ್ರಿ. ಇಂಥ ವ್ಯವಸ್ಥೆ, ಇಂಥ ಸರ್ಕಾರ, ಇಂಥ ಭ್ರಷ್ಟರು, ಇಂಥ ಪೊಲೀಸ್ ಪ ಕಾಕಿ ಕಾಕಿ ಹಾಕೊಂಡ್ರು ಅಂತ ಅವ್ರು ರಾಮಚಂದ್ರ, ಆ ದೇವರು ರಾಮಚಂದ್ರನ ಇಸ್ಕೊಂಡು ಮಾಡ್ತಾ ಇರೋದೆಲ್ಲ ಬರೀ ರೇಪಿಶ್ ಕೆಲ್ಸಗಳೆಲ್ಲನೂ. ನಿಮ್ಮಂಥವ್ರಿಂದನೇ ಇಡೀ ಆ ರಮ್ಯಾ ಯಾಕಂದ್ಲು ಅಂತ ಅವತ್ತು ಆ ರಮ್ಯಾ ಆಕ್ಟ್ರೆಸ್ ರಮ್ಯಾ ಯಾಕಂದ್ಲು ಅಂತ ನಮ್ಗೆ ಎರಡು ದಿವಸ ಚಿಂತೆ ಬಂತು. ನಿನ್ನಂತ ವ್ಯಕ್ತಿಗಳು ಇರ್ಬೇಕಾದ್ರೆ ಏನು ಅನ್ನಕ್ಕಾಗಲ್ಲೋ? ಹಾ, ಅಲ್ಲಿ ಅಲ್ಲಿ ಬರುವಂತ ಹೆಣ್ಮಕ್ಳಿಗೆ ಪ್ರಮೋಷನ್ ಕೊಡ್ತೀನಿ, ಅದ್ ಕೊಡ್ತೀನಿ, ಇದು ಕೊಡ್ತೀನಿ, ಪೋಸ್ಟಿಂಗ್ ಕೊಡ್ತೀನಿ ಅಂತ ಹೇಳಿ ಅವ್ರ ಹೊಟ್ಟೆಗಳ ಮೇಲೆ ಅವ್ರ ಎದೆಗಳ ಮೇಲೆ ಮುತ್ತುಗಳನ್ನ ಕೊಟ್ಟು ಆ ವಿಡಿಯೋನ ಮಾಡಿ ಬಿಟ್ಟಿದ್ಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ನಿಲ್ವಲ್ಲ? ಕರ್ನಾಟಕದ ಡಿ ಜಿ ಪಿ ಏನ್ರಿ ಮಾಡ್ತಾ ಇದ್ದೀರಾ? ಕರ್ನಾಟಕದ ಗೃಹ ಮಂತ್ರಿ ಪರಮೇಶ್ವರ್ ಏನ್ರಿ ಮಾಡ್ತಾ ಇದ್ದೀರಾ? ಅಲ್ಲ, ಕ್ಲೀನ್ ಚಿಟ್ ಕೊಟ್ಟಂತ ಇದೇ ಡಿ ಕೆ ಶಿವಕುಮಾರ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅವನಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ರನ್ಯಾರಾವ್ ಗೋಲ್ಡ್ ಕೇಸಲ್ಲಿ. ಅಲ್ಲಿ ಏರ್ಪೋರ್ಟ್ ಇಂದ ಏನೋ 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 V I P tray V I P ಇದರಲ್ಲಿ ಏನೋ ಆ ಕಾರನ್ನ ಬಳಸಿದ್ದು ಸ್ಮಗ್ಲಿಂಗ್, ಆ ಕಾರನ್ನು ಕೂಡ ಕ್ಲೀನ್ ಚಿಟ್ಟು, ಅವ್ನು ರಾಮಚಂದ್ರ ಕ್ಲೀನ್ ಚಿಟ್ಟು. ಆದ್ರೆ ಕರ್ಮ ಬಿಡ್ಲಿಲ್ಲ. ಇವತ್ತು ಕ್ಲೀನ್ ಕ್ಲೀನ್ ಅಲ್ಲ, ಕ್ಲೀನ್ ಬೋಲ್ಡ್ ಆಗಿದ್ದಾನೆ. ಮಡ್ಕೊಳ್ರಿ ಅವನ್ನ, ತಗೊಂಡೋಗಿ ವಿಧಾನಸೌಧದಲ್ಲಿ ಮಡ್ಕೊಳ್ಳಿ, ಕರೆಕ್ಟ್ ಆಗಿದೆ. ಓಕೆ, ಇನ್ನು ಇನ್ನೂ ಚೆನ್ನಾಗಿ ಇದನ್ನೇ ನಡ್ಸ್ಕೊಂಡು ಹೋಗ್ಲಿ. ಧನ್ಯವಾದಗಳು ಕರ್ನಾಟಕ. ನಿಮ್ಮ ಕರ್ಮ ನಾವೇನೂ ಮಾಡಕ್ಕಲ್ಲ. ಇಂಥ ದರಿದ್ರ ವ್ಯವಸ್ಥೆಯಲ್ಲಿ ನೀವೆಲ್ಲ ಬದುಕ್ತಾ ಇದ್ದೀರಾ, ಟ್ಯಾಕ್ಸ್ ಕಟ್ತೀರಾ, ಓಟ್ ಹಾಕ್ತೀರಾ, ಇಂಥ ದರಿದ್ರಗಳು ಬಂದು ಕೂತ್ಕೊಂತವೆ. ಒಬ್ಬ ಡಿ ಜಿ ಪಿ ಇಂಥ ಅಸಹ್ಯ ಕೆಲಸ ಮಾಡ್ತಾನೆ ಅಂತಂದ್ರೆ ನಿಜವಾಗ್ಲೂ ಏಳು ಕೋಟಿ ಕನ್ನಡಿಗರು ನಾವು ತಲೆ ತಗ್ಸ್ಬೇಕು, ಗಂಡಸು ತಲೆ ತಗ್ಸ್ಬೇಕು. ನಿಜವಾಗ್ಲೂ ನಮ್ಗೆ ನನ್ ಏಸಿಗೆ ಅನ್ಸುತ್ತೆ. ನಮಸ್ಕಾರ ಕಣ್ಣ, ಧನ್ಯವಾದಗಳು.